ನಮಸ್ಕಾರ ನನ್ನ ಪ್ರೀತಿಯ ವೀಕ್ಷಕ ಬಂಧುಗಳಿಗೆ. ಇವತ್ತು ನರ್ವೀಸ ಗಿಡ ಅಥವಾ ನಾಗದಾಳೆ ಗಿಡದ ಬಗ್ಗೆ ನಿಮಗೆ ಹೇಳ್ತಾ ಇದ್ದೇನೆ. ಇದನ್ನು ಅಲಂಕಾರಿಕ ಸಸ್ಯವಾಗಿಯೂ ಮೂಲಿಕೆಯನ್ನಾಗಿಯೂ ಕೂಡ ಬಳಸ್ತಾ ಇದ್ದಾರೆ. ಇದರ ವೈಜ್ಞಾನಿಕ ಹೆಸರು Rootagraviolencenerveeshanagadaalegidamedicinalplants. ಇದು ಹೆಚ್ಚಾಗಿ ಆಯುರ್ವೇದಿಕ ಔಷಧಿಗಳಲ್ಲಿ, ಹೋಮಿಯೋಪತಿ ಔಷಧಿಗಳಲ್ಲಿ ಬಳಕೆಯಾಗುತ್ತಿದ್ದು ತುಂಬ ಪ್ರಯೋಜನಕಾರಿಯಾದ ಸಸ್ಯವಾಗಿದೆ. ಇದನ್ನು ಮನೆಯೊಳಗೆ ಪಾಟ್ಗಳಲ್ಲಿ ಬೆಳೆಸುವುದರಿಂದ ಗಾಳಿಯಲ್ಲಿ ವಿಷಕಾರಿ ಅಂಶಗಳಿದ್ದರೆ ವಾಯುಮಾಲಿನ್ಯವನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಅಲ್ಲದೆ ಕ್ಯಾನ್ಸರ್ ಉಂಟು ಮಾಡುವ ಮಾಲಿನ್ಯಕಾರಕಗಳನ್ನು ಕೂಡ ಇದು ಹೀರಿಕೊಳ್ಳುತ್ತದೆ. ಈ ಗಿಡದ ಎಲೆಗಳು ಹಸಿರು ಬಣ್ಣದಿಂದ ಬಲವಾಗಿ ಗ್ಲಾಕಸ್ ನೀಲಿ ಹಸಿರು ಬಣ್ಣವನ್ನು ಹೊಂದಿದೆ. ಹೂಗಳು ಈ ವಿಡಿಯೋದಲ್ಲಿರುವಂತೆ ಹಳದಿ ಬಣ್ಣವಾಗಿದ್ದು ಹಲವಾರು ಬೀಜಗಳನ್ನು ಕೂಡ ಇದು ಹೊಂದಿರುತ್ತದೆ. ಈ ಗಿಡಕ್ಕೆ ಕೆಲವು ಕಡೆ ಬೇರೆ ಬೇರೆ ಹೆಸರುಗಳಿದ್ದು ಪದೇ ಪದೇ ಕೆಮ್ಮು, ಶೀತ, ಶರೀರದ ಬಾವುಗಳಿಗೆ ಇದರಿಂದ ಔಷಧಿ ತಯಾರಿಸಿ ಉಪಯೋಗಿಸ್ತಾರೆ. ಇದರಿಂದ ಬಾವು ಬೇಗನೆ ಕಡಿಮೆಯಾಗುತ್ತದೆ. ಮಕ್ಕಳಿಗೆ ಸನ್ನಿಯಾದಾಗ, ಸೋಂಕು ತಗುಲಿದಾಗ ಈ ಗಿಡದ ಸೊಪ್ಪನ್ನು ಉಪಯೋಗಿಸ್ತಾರೆ. ಅಲ್ಲದೆ ಕೀಟ ನಿವಾರಕ ಧೂಪದ್ರವ್ಯವಾಗಿ ಮನೆಗಳಲ್ಲಿ ಇದನ್ನು ಬಳಸಲಾಗುತ್ತದೆ. ಮನೆಯ ಸುತ್ತ ಹಾವುಗಳ ಮತ್ತು ಕ್ರಿಮಿಕೀಟಗಳ ಬಾಧೆ ತಪ್ಪಿಸಲು ನರ್ವೀಸ ಅಥವಾ ನಾಗದಳೆ ಗಿಡದ ಎಲೆಗಳನ್ನು ಜಜ್ಜಿ ಮನೆಯ ಸುತ್ತ ಹಾಕುವುದರಿಂದ ಹಾವುಗಳ ಬಾಧೆ, ಕೀಟಗಳ ಬಾಧೆ ತಪ್ಪುತ್ತದೆ. ಗಿಡದ ಎಲೆಗಳು ತುಂಬ ವಾಸನೆಯುಕ್ತವಾಗಿದ್ದು ಸಾಂಪ್ರದಾಯಿಕ ಔಷಧಿ ಸಸ್ಯಗಳಲ್ಲಿ ಇದು ಒಂದಾಗಿದೆ. ಯಾವುದೇ ರೀತಿಯ ಗಾಳಿ ಸೋಂಕು ತಗುಲಬಾರದೆಂದು ಹೆಚ್ಚಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಸೂತಕದ ಮನೆಗೆ ಹೋಗುವಾಗ, ತೋಟ ಕಾಡುಗಳ ಮಧ್ಯದಾರಿಯಲ್ಲಿ ಸಂಚರಿಸುವಾಗ ನರ್ವೀಸ ಅಥವಾ ನಾಗದಾಳೆ ಸೊಪ್ಪನ್ನು ಕೈಯಲ್ಲಿಟ್ಟು ಕೈಯಲ್ಲಿಟ್ಟುಕೊಂಡು ಓಡಾಡುತ್ತಾರೆ. ಯಾಕೆಂದರೆ ಇದರ ಸೊಪ್ಪು ತುಂಬ ವಾಸನೆಯಿಂದ ಕೂಡಿದೆ. ಅಲ್ಲದೆ ಗಾಳಿಯಲ್ಲಿನ ವಿಷಕಾರಿ ಅಂಶಗಳನ್ನು ಹೀರಿಕೊಳ್ಳುವ ಶಕ್ತಿ ಈ ಸಸ್ಯದಲ್ಲಿದೆ. ಗ್ರಾಮೀಣ ಭಾಗದಲ್ಲಿ ಚೇಳು ಕುಟುಕಿದರೆ ನೋವಿನ ಶಮನಕ್ಕಾಗಿ ಇದರಿಂದ ಎಣ್ಣೆ ತಯಾರಿಸಿ ಹಚ್ಚುತ್ತಾರೆ. ಎಣ್ಣೆಯಲ್ಲಿ ಕೂಡ ಅದ್ಭುತ ಔಷಧಿಯುಕ್ತ ಗುಣಗಳಿವೆ. ಈ ಗಿಡದ ಮದ್ದನ್ನು ಹೆಚ್ಚಾಗಿ ಉಪಯೋಗಿಸಬಾರದು. ಆದ್ದರಿಂದ ಕೂಡ ನಮಗೆ ತುಂಬ ದುಷ್ಪರಿಣಾಮಗಳಿರುತ್ತವೆ. ಎಷ್ಟು ಬೇಕೋ ಅಷ್ಟು ಮಾತ್ರ ಉಪಯೋಗಿಸಬೇಕು. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.